ಇಷ್ಟು ಜನಗಳ ಕೋವಿಶ ನಿಮ್ ಕಣ್ಣೆತ್ರಿ ಕಾಣಿಸ್ತಿಲ್ವೇನ್ರಿ ನಿಮ್ ಮಕ್ಳದ ನಿಮ್ ಮಕ್ಕಳೆಲ್ಲ ವಿದೇಶದಲ್ಲಿ ಹಾಯಾಗಿ ಆರಾಮಾಗಿ ಎಸಿ ರೂಮ್ ಓದ್ತಿರ್ಬೇಕು ಇಲ್ಲಿ ಬಡ ಜನರ ಮಕ್ಕಳು ಪಾರ್ಟ್ ಟೈಮ್ ಎಲ್ಲ ಕೆಲಸ ಮಾಡಿಕೊಂಡು ಅವ್ರ ತಂದೆ ತಾಯಿ ಅಲ್ಲಿಂದ ಕಷ್ಟಪಟ್ಟು ಅವ್ರಿಗೆಲ್ಲ ದುಡ್ಡು ಕಳಿಸಿ ಇವ್ರ ಇಷ್ಟು ಕಷ್ಟಪಟ್ಟು ಓದಿಸ್ತಿರೋದು ನಿಮ್ ಈ ಡೀಸಿಲ್ ಬಂದ್ ನಾವ್ ಹೋರಾಟ ಮಾಡಕೇನ್ರಿ ಏನ್ರಿ ಮಾಡ್ತಿದಿರ ನೀವು ನಿಮ್ಮೆಲ್ಲರ ತಂದೆ ತಾಯಿ ನಮ್ಮೆಲ್ಲರ ತಂದೆ ತಾಯಿ ಮೊದ್ಲು ಇಟ್ಕೊಳ್ರಿ ನೀವು ಹಾಕೋ ಒಂದೊಂದು ಮತದಿಂದ ಜೀವನ ಡಿಪೆಂಡ್ ಆಗಿರುತ್ತೆ ಆಗಿರುತ್ರಿಕೆ ನಮ್ಗಳ ಭವಿಷ್ಯ ಡಿಪೆಂಡ್ ಆಗಿರುತ್ರಿ ನಿಮ್ಗಳ ಓಟ್ ಒಂದ್ನೂರು ಐನೂರು ರೂಪಾಯಿ ಮಾಡಿಕೊಂಡು ನಮ್ಗಳ ಜೀವನ ನಮ್ಗಳ ಭವಿಷ್ಯ ನೀರು ಬೀದಿ ತರೋ ತರ ಮಾಡ್ಬೇಡ್ರಿ ಎಲ್ಲ ಪೋಷಕರಲ್ಲಿ ಮೊದಲ ವಿನಂತಿ ನಿಮ್ಗಳ ವೋಟ್ ಒಂದೊಂದು ನಮ್ಗಳ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ ಒಬ್ಬೊಬ್ಬ ನಾಯಕನಿಂದನೂ ಪ್ರತಿಯೊಂದು ಚೈನ್ ಮಾಡ ಒಂದಲ್ಲ ಎರಡಲ್ಲ ಮೂರು ವರ್ಷದವರೆಗೂ ನಮ್ ಜೀವನ ಹಾಳು ಮಾಡ್ಕೊಂಡು ಬರೀ ಹೋದ ಜೀವನ ಮಾಡೋದಾಗುತ್ತಲ್ಲ ನೀವ್ ನೇಮಗತಿ ಮಾಡ್ಕೊಳೆ ಅವಾಗ ಇಷ್ಟು ಜನರು ಭವಿಷ್ಯ ಅವಾಗ ಏನ್ ಮಾಡ್ತಿದ್ರ ನೀವನ್ನ ಬಿಡ್ತೀವಿ ಇವಾಗ ಬಿಡ್ತೀವಿ ಅವಾಗ್ರೆ ಬಿಡ್ತೀರ ನೀವು ಇಷ್ಟ ಜನಗಳ ಭವಿಷ್ಯ ಇಷ್ಟ ಜನಗಳ ಶಾಪ ನಿಮ್ ತರ್ತಾ ಬಡೋಲ್ಲ ಕಣ್ರಿ ಇಷ್ಟು ಜನರ ಶಾಪ ನೀವು ಬಿಡಂಗಿಲ್ಲ ಏನ್ ಮಾಡ್ತಿದ್ದೆ ಸರ್ಕಾರ ಹಾ ಇಷ್ಟ ಸ್ಟೂಡೆಂಟ್ಸ್ ಏನ್ರಿ ಸ್ಟೂಡೆಂಟ್ಸ್ ಏನ್ ಮಾಡ್ತಿದ್ರೆ ನೀವು ನೀವು ಬಂದು ಈ ರೀತಿಯಿಂದ ಏನು ಕೆಲವರೆಗೂ ಏನು ಮಾಡಲ್ಲ ಇವ್ರು ಓಡಾಟ ಮಾಡ್ತಾರೆ ಹೋಗ್ತಾರೆ ಬಿಡಿ ಏನ್ ತಲೆಗೆ ಹಾಕೊಳ್ಳಲ್ಲ ಅಷ್ಟೇ ಅಂತಾರೆ ಅಂತ ಧಾರವಾಡ ಓಡಾಟ ನೀರು ಮಾಡ್ತಿರ ನೀವು ಯಾಕೆ ನಿಮ್ಗೆ ನೇಮಕತೆ ಆಗದ ಬೇಡವಾ ಜಾಬ್ ಆಗೋದ ಬೇಡವಾ ಜಾಬ್ ಆಗುವ ಇಷ್ಟ ಕೊಡ್ತೀರಾ ఎస్ట్ వర్ష అంత హోల్ కు సుమ్ కొ ఏంట్రీ బి అక్క అక్క కే నమ్దం నిమ్మీ క్రితం ఇష్ట జా భవిష్యత్ జ ఆట ఆ ಇವಾಗಲೇ ಎಚ್ಚರಿಕೆ ತಗೋದಿಲ್ಲ ಅಂತಂದ್ರೆ ಇನ್ನು ಪರಿಣಾಮ ತುಂಬಾ ಕೆಟ್ಟದಾಗಿ ಎದುರಿಸಬೇಕಾಗತ್ತೆ ಫಸ್ಟ್ ಆಫ್ ಆಲ್ ವಿದ್ಯಾರ್ಥಿಗಳು ದಯಮಾಡಿ ಮುಂದೆ ಬರ್ಬೇಕು ನಿಮ್ಗ ಹಕ್ಕು ಏನು ಕ್ವಾಲಿಟಿ ಓದ್ ಅಲ್ಲೇ ಕೂತ್ಕೊಂಡ್ರೆ ಸಾಲ್ದು ಏನಿದೆ ಅಂತ ಮುಂದೆ ಬನ್ನಿ ತಿಳ್ಕೊಳ್ಳಿ ಕೇಳಿ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ನಾನ್ ನನ್ಗೋಸ್ಕರ ಬಂದಿಲ್ಲ ರೀ ಪ್ರತಿಯೊಬ್ಬರಿಗೋಸ್ಕರನು ಇದೇ ತರ ಇನ್ನು ಬಂದೋರುತ್ತೆ ಇನ್ನು ಕಷ್ಟ ಅನ್ಬಸ್ತೀರ ಇನ್ನು ಹೆಚ್ಚಿನ ಕಷ್ಟ ಅನ್ಬಸ್ತೀರಾ ದಯಮಾಡಿ ಈಗ ಚಿಕ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ಭವಿಷ್ಯ ತುಂಬಾ ಕಠಿಣವಾಗಿರುತ್ತೆ ಅಂತ ಹೇಳ್ತೀನಿ ಇವಾಗ ಬಂದು ಪ್ರಶ್ನೆ ಮಾಡಿ ನಿಮ್ಗಳ ಹಕ್ಕು ಏನಿದೆ ಅದನ್ನ ನೀವು ಪಡ್ಕೊಳ್ಳಿ ಅದು ನಿಮ್ ಹಕ್ಕು ಪಾಲಿಟಿವ್ ಆಗಿ ಅಲ್ಲೇ ಕೂಡದಲ್ಲ ಅದನ್ನ ಪಾಲಿಸ್ಬೇಕು ಪ್ರಾಕ್ಟಿಕಲ್ ಆಗಿ ನಡೆಸ್ಬೇಕು ಅಂದಾಗ ಮಾತ್ರ ಒಬ್ಬ ಸಾಧ್ಯ ನೀವು ನನಗೆ ಹಾಕ್ಬೇಕು ನನಗೆ ಹಾಕ್ಬೇಕು ಅಂತ ಪ್ರಶ್ನೆ ಮಾಡದೆ ನೀವ್ ಹಿಂದೆ ಉಳ್ಕೊಂಡ್ರೆ ಇಟ್ಕೊಂಡ್ರೆ ಏನೈತೆ ಇವೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಬನ್ನಿ ಪ್ರಶ್ನೆ ಮಾಡಿ ನಿಮ್ಗಾಕು ನೀವು ತಗೊಳ್ಳಿ ಸರ್ಕಾರ ಹೆಚ್ಚತ್ಕೊಳ್ಳಿ ದಯಮಾಡಿ ಈ ಮಕ್ಕಳ ಭವಿಷ್ಯದ ಜೊತೆ ನೀವು ಆಟ ಆಡ್ಬೇಡಿ ಇನ್ನು ಹೆಚ್ಚಾನ್ ಹೆಚ್ಚು ಸ್ಪರ್ಧಾರ್ಥಿಕ ಆಕಾಂಕ್ಷೆಗಳು ಎಕ್ಸ್ಟ್ರಾ ಮಟಕಿದೆ ಔರಗಳ ಪೌಷ್ಟಿಕತೆ ಆಟ ಆಡಬೇಡಿ ಇನಿ ಎಚನ್ ಎಚು ಮಕ್ಕಳೈಕಡನೆ ಬರ್ತಾ ಇದಾರೆ ಮತಿವಿತರ ಔರ ಆಶರ ಮೇಲೆ ಔರ ಜೂನರ ಮೇಲೆ ಆಟ ಆಡಬೇಕು 30 ವರ್ಷ ಎಸ್ ಎಲೆಕ್ಷನ್ ಕೊಟ್ಟು ರೀನ್ ರಿಯೂಸ್ ಎಸ್ ಎಲೆಕ್ಷನ್ ಕೊಟ್ಟು ರೀನ್ ರಿಯೂಸ್ ನೋಟಿಫಿಕೇಶನ್ ಆಗ್ ಬರ್ತಿರ ಅಂತಂದ್ರೆ ಇರೋ ಕಾಂಪಿಟೇಷನ್ ಅಷ್ಟೇ ಎಕ್ಸ್ಟ್ರಾ ಕಾಂಪಿಟೇಷನ್ ಕೊಟ್ಟು ನೋಟಿಫಿಕೇಶನ್ ಮಾಡ್ತಿದ್ರೆ ಎಸ್ ಎಲೆಕ್ಷನ್ ಕೊಟ್ಟು ರೀನ್ ರಿಯೂಸ್ ನೀವು ಆ ಕೇ ಪಂಜರದಲ್ಲ ಎಸ್ ಎಲೆಕ್ಷನ್ ಕೊಡರ ಪಂಜರ ಎರಡ್ ಸಾವಿರ ಜೊತೆ ನಾವೇನ ನೆಡ ಹಿಂದ ನಡೆಯಿಲ್ಲ ನಿಮ್ ಎಲ್ಪ ಬಿಟ್ಟಿ ಬಗ್ಗೆ ಸ್ವಾಭಿಮಾನದ ಸ್ವಾಭಿಮಾನದ ಬದುಕ ಬೇಕು ನಿಮ್ ಎಲ್ಪದಿಂದ ತಗೊಂಡು ನನ್ನ ಮನವಿ ಅವಶ್ಯಕತೆ ನಮ್ಗೆ ಇಲ್ಲ ನಾವು ಸ್ವಾಭಿಮಾನದ ಪದಕ್ ಬೇಕು ಪ್ರತಿಯೊಬ್ಬರಿಗೂ ಉದ್ಯೋಗ ಬೇಕು ಅವರು ಸ್ವಾಭಿಮಾನದಿಂದ ಅವ್ರ ಜೀವನ ನಡೆಸಬೇಕು ಅವ್ರಿಗೆ ಐಡೆಂಟಿಟಿ ಇರ್ಬೇಕು ನಿಮ್ ಬಿಟ್ಟಿ ಪರ್ಸನ್ ಬರ್ಕೊಂಡಿದೆಯಾ